ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. ಇವತ್ತು ನವರಾತ್ರಿ ಡೇ ತ್ರೀ. ಇವತ್ತು ಗ್ರೇ ಕಲರ್.
ನವರಾತ್ರಿಯ ಒಂಬತ್ತು ದಿನ ಒಂಬತ್ತು ದೇವತೆಗಳ ವಿಶೇಷ ಮತ್ತು ಹಬ್ಬದ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರೂ ನೋಡಿ, ಲೈಕ್ ಮಾಡಿ. ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನಾನು ಬೆಳಗ್ಗೆನೆ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಿದೆ. ಆಮೇಲೆ ಸಂಜೆ ಹಂಗೆ ಸ್ಯಾರಿ ಹಾಕ್ಕೊಂಡೆ. ಇದು ನನ್ನ ಕಂಪ್ಲೀಟ್ ಸ್ಯಾರಿ ಲುಕ್. ಮತ್ತು ನಾನು ಯಾವಾಗಲೂ ಹೋಗೋ ಥರ ಸಂಜೆ ನಮ್ಮ ಮನೆ ದೇವಸ್ಥಾನ ಹತ್ರ ಇರೋ ದೇವಸ್ಥಾನಕ್ಕೆ ಹೋದೆ. ಮಹೇಶ್ವರಮ್ಮ, ಅಲ್ಲೇ ಪಕ್ಕದಲ್ಲಿ ಆಂಜನೇಯ. ಇವತ್ತು ಕೂಡ ನಮ್ಮ ಏರಿಯಾ ಫುಲ್ಲು ಜಿಗಿ ಜಿಗಿ ಅಂತ ಲೈಟಿಂಗ್ಸ್ ಹಾಕ್ಕೊಂಡು ಗ್ರ್ಯಾಂಡಾಗಿತ್ತು. ಓಕೆ, ಇವತ್ತಿನ ದೇವ್ರ ಬಗ್ಗೆ ಮಾತಾಡೋದಾದರೆ
ಚಂದ್ರಘಂಟಾ ದೇವಿ. ದೇವಿಯ ಸ್ವರೂಪ ಶಾಂತ ಸ್ವರೂಪ. ದೇವಿಯ ಹಣೆ ಮೇಲೆ ಗಂಟೆ ಆಕಾರದ ಅರ್ಧಚಂದ್ರ ಇದೆ. ಆದ್ದರಿಂದ ದೇವಿಯನ್ನು ಚಂದ್ರಘಂಟಾ ದೇವಿ ಎಂದು ಕರೆಯುತ್ತಾರೆ. ದೇವಿಗೆ ಹತ್ತು ಕೈಗಳಿದ್ದು ಹತ್ತು ಕೈಯಲ್ಲಿ ಶಸ್ತ್ರಾಸ್ತ್ರ ಹಿಡಿದಿದ್ದು ವಿಶೇಷ. ದೇವಿಯ ವಾಹನ ಸಿಂಹವಾಹನ. ದೇವಿಗೆ ಮಲ್ಲಿಗೆ ಹೂ ಪ್ರಿಯವಾದದ್ದು. ದೇವಿಯು ಶುಕ್ರಗ್ರಹದ ಅಧಿಪತಿಯಾಗಿದ್ದು ಇದರಿಂದ ಜೀವನದಲ್ಲಿ ಸುಖ ಶಾಂತಿಯನ್ನು ನೀಡುತ್ತಾರೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.